ಹಲೋ ಸ್ನೇಹಿತರ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vayuputra truck vlogs. So ಇಷ್ಟು ದಿನಗಳು ಅಂದರೆ ಸುಮಾರು ಹತ್ತು ದಿನಗಳ ಕಾಲ ಯಾವುದೇ ಥರ ವ್ಲಾಗ್ ಬರದೇ ಇರೋ ಕಾರಣ ನಾನು ನಿಮ್ಮಲ್ಲಿ ಎಲ್ಲರ ಹತ್ರನೂ ಕ್ಷಮೆ ಯಾಚಿಸುತ್ತೇನೆ. ಸ್ವಲ್ಪ ವಿಳಂಬವಾಗಿದೆ. ಸೊ ಇವಾಗ ಕಂಟಿನ್ಯೂ ಆಗುತ್ತೆ. ಲಾಸ್ಟ್ವರೆಗೂ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಮಧ್ಯಾಹ್ನದ ಊಟ ನಮಗೆ ಅನ್ನದಾತರು ಇವರೇನೆ ಊಟ ಕೊಟ್ಟಿದ್ದು. ಇದೇ ಕ್ಯಾಂಟೀನು, ಇಲ್ಲೇ ಊಟ ಮಾಡಿ ಊಟನೂ ಕೂಡ ಇಲ್ಲೇ ಮಾಡಿದ್ದಾಯಿತು. ಇವಾಗ ಇನ್ನೊಂದು ಟ್ವಿಸ್ಟ್ ಏನಪ್ಪ ಅಂದರೆ, ಇವರು ನನಗೆ ಇವಾಗ ಆ ಟವರ್ ಮೇಲೆ ಫುಲ್ಲು ಕರ್ಕೊಂಡೋಗ್ತಾರಂತೆ. ಕರ್ಕೊಂಡೋಗಿ ಇಡೀ central jail ತೋರಿಸುವಂತೆ ಅಂತವ್ರೆ. ನಾನು ಬರ್ತೀನಿ ಇರೋ ಅಂದರು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡಿ ಗುರು, ಇಲ್ಲಿಂದ ವ್ಯೂ ಪಾಯಿಂಟು.
हाँ, ऊपर जाने को होगा जी।
ಊಪರ್ ಹೇ.
हाँ, इधर जा, जा सकते।
ಓ ಡರ್ ಲಗ್ತೆ, ಭಯ ಆಗುತ್ತೆ. ಕೆಳಗೆ ಬಿದ್ದರೆ ಏನು ಮಾಡೋದು ಆಮೇಲೆ. ನಾನು ಬಂದಿದ್ದು ರೋಡ್ ಇದೇನೆ, ಸಖತ್ತಾಗಿದೆ. ಇದು ಕ್ಯಾಂಟೀನು ನಾವು ಊಟ ಮಾಡಿದ್ದು. ಅಲ್ಲಿ ಊಟ ಮಾಡ್ಕೊಂಡು ಇಲ್ಲಿ ಬರೋಷ್ಟೊತ್ತಿಗೆ ಚೊಟ್ಟ ಮೋಟ ಆಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ನೂರು ಎಕರೆಯಲ್ಲಿ ಮಾಡಿದಾರಂತೆ ಗುರು. ನೂರು ಎಕರೆ, ಹಂಡ್ರೆಡ್ ಎಕರ್ಸ್.
अरे रेलवे स्टेशन ಅಲ್ಲಿ।
ಹ್ಞೂ ಓಹ್, ಇಲ್ಲಿ ನೋಡಿ ಅಣ್ಣ, ಒಂದೇ ಗೇಟ ಇರೋದು?
ಹ್ಮ್ ಒಂದು.
ಮೇನ್ ಗೇಟ್ ಒಂದೇ ಇರೋದು?
ಹಾ, ಅದೇ ಬಂದಿದ್ರೆ ತಾನೆ ಅದು ಗೇಟ್.
ಅದೇ ಮೇನ್ ಗೇಟು.
ಅದಕ್ಕೆ ರೋಡ್ ಹಾಕ್ತಾರೆ.
ಹಾಂ ಹಾಂ, ಸಿಕ್ಕಾಪಟ್ಟೆ ದೊಡ್ಡದಿದೆ.
central jail बोले तो कम रहता है।
ಜಾದ ಐತೆ. ಎಷ್ಟು ಜನ ಇರ್ಬೋದು ಇಲ್ಲಿ?
ವರ್ಕರ್ಸು।
ವರ್ಕರ್ ಅಲ್ಲ, ಕೈದಿಗಳು.
ಕೈದಿ. ಫೈವ್ ಹಂಡ್ರೆಡ್.
ಫೈವ್ ಹಂಡ್ರೆಡ್ ಕೈದಿ ಸಾ ಒಂದ್ರಲ್ಲ, ಫುಲ್ಲು ಫುಲ್ಲು ಅಷ್ಟೇನಾ?
ಫೈವ್ ಹಂಡ್ರೆಡ್.
ಕಮ್ಮಿ ಆಯ್ತಲ್ಲ.
को एक एक रूम देगा।
ಏಕೇಕ ರೂಮ್ they ಈಗ.
हाँ, अभी दर्शन कैसे एक जे- दर्शन और उसका नाम क्या, घोड़ा?
ಪವಿತ್ರ ಗೌಡ.
हाँ, पवित्र घोड़ा ऐसा।
ಹಾಂ.
ऐसा वी I P रहेगा।
ಸಬಿ ಎಲ್ಲ ಎಲ್ಲ ಇದು ಮಾಡಿಕೊಟ್ಬಿಡ್ತಾರೆ, ಏನು ಬೇಕೆಲ್ಲ.
सेंट्रल बोले तो क्या, बड़ा बड़ा जो कैदी रहता है ना, V I P.
ಹಾಂ ಹಾಂ V I Ps.
Central बोले तो इन लोग को सेंट्रल में रखेगा, लोकल जेल।
ಐಸಾ ಈಗ ನಂಗೆ central jail ಅಂದರೆ ಮಾಮೂಲಿ ಸ್ಟೇಟ್ ಬೇರೆ ಸೆಂಟ್ರಲ್ ಬೇರೆ ಅಂತಾರಲ್ಲ, ಆ ಥರ ಅಂದ್ಕೊಂಡಿದ್ದೆ. ಈ ಎಲ್ಲ ಒಂದೇ.
स्टेट को एक को दो रहेगा central jail बोले तो।
ಹಾಂ, ಏಕ್ ರೂಮ್ ಮೇ ಹಾಂ ಏಕ್ ಸ್ಟೇಟ್ ಮೇ ದೋ.
नहीं नहीं, एक स्टेट कर्नाटक स्टेट में central jail बोल के दो ही रहेगा।
ಹಾಂ ಹಾಂ ಓಕೆ.
ಎರಡು ಇರ್ತದೆ ಜೈಲು. ಒಂದು ಕೋರ್ಟ್ ಲಿಂಕ್ ಇರ್ತದೆ, ಒಂದು ಇದು ಕೋರ್ಟ್ಗೆ ಲಿಂಕ್ ಲಿಂಕ್ ಇರಲ್ಲ.
ಹಾಂ, ಲಿಂಕ್ ಇಲ್ಲ. ಹಾಂ, ಓಕೆ ಓಕೆ.
ನಾರ್ಮಲ್ ಹೇಳ್ತಾ ಇದ್ದೀನಿ, ಲಿಂಕ್ ಇರಲ್ಲ. ಅದು ಕೋರ್ಟ್ಗೆ ಲಿಂಕ್ ಆಯ್ತದೆ, ಅದು ಮೇನ್ ಸಿಟಿಲೇ ಇರ್ತದೆ ಅದು.
ಮೈನ್ ಸಿಟಿಲಿ.
ಹ್ಞೂ ಈಗ ಬೆಂಗಳೂರಾಗಲಿ ಮೈಸೂರಾಗಲಿ, ಇದು ವಿಲೇಜು.
ಹಾಂ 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 ವಿಲೇಜ್ ವಿಲೇಜು.
ಈಗ ನೋಡಿ, ಬೆಂಗಳೂರು ಲಾಸ್ಟ್ ಇದು ಬಾರ್ಡ್ರು.
ಹಾಂ, ಹೌದು ಹೌದು ಹೌದು, ಬಾರ್ಡ್ರು.
ಆಂಧ್ರ, ಕರ್ನಾಟಕ, ತಮಿಳ್ನಾಡು, ಮುಂಬೈ ಬೋ ಹೈದ್ರಾಬಾದ್ ಬಾರ್ಡ್ರ್ ಇದು.
ಹಾಂ, ಹೌದು. ಓ, ಬಾರ್ಡ್ರಲ್ಲಿ ನಾಲ್ಕು ಸ್ಟೇಟಿಂದನೂ ಇದು ಬರ್ತಾರೆ, ವಿ ಐ ಪಿ ಕೈದಿಗಳು ಬರ್ತಾರೆ.
ಹ್ಞೂ ಈಗ ನಿಮ್ಮ central jail ಅದು ಸಿಟಿ ಒಳಗಡೆ ಮಡಿಯುತ್ತೆ, ಎಲ್ಲರೂ ಬರ್ತಾರೆ ಮೀಟ್ ಮಾಡೋಕ್ಕೆ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು ಇವಾಗ. ಹ್ಞೂ, ಹೌದೌದು. ಈ ಕಡೆ ಒಂಥರ ಇದ್ದರೆ ಸುತ್ತ ತೊಗೊಂಬಂದು ಹಾಕ್ಬಿಡ್ಬೋದು ಅಂತ.
ಅದಕ್ಕೆ ಹಾಂ,
ಏ, ನಾನು ರಾತ್ರಿ ಹೆದ್ರಕಂಡಣ್ಣ, ಇದು ಯಾವ್ದೋ ಕಾಡೊಳಗಡೆ ಬಂದ್ನಲ್ಲ, ಸೀರಿಯಸ್ ಭಯ ಬಿದ್ದೋಗಿದೆ ನಾನು, ಜ್ವರ ಬರುತ್ತೆ ಅಂದ್ಕೊಂಡಿದ್ದೆ. ಅಲ್ಲಿ ಆ ರೋಡ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಬಂದಿದ್ದು ನಾನು.
आप जो आया आने का टाइम में वो रोड में आया, वो हाईवे है ना, कौन सा इधर दिखेगा,
ಹಾಂ हाँ, उधर ही आया मैंने।
वो बेंगलोर हाईवे है वो।
ऐसे आके इधर छोटा मोटा मड रोड है ना, मड रोड, इसमें आया। ವಾಚಿಂಗ್ ಟವರ್ ಇಲ್ಲಿಂದ ಚೆನ್ನಾಗಿ ಕಾಣಿಸುತ್ತೆ ನೋಡಿ.
आपका फोन गिरेगा।
ಎಷ್ಟು ಭಯ ಬಿದ್ದೀನಿ ಗೊತ್ತಾ ರಾತ್ರಿ.
छोटा छोटा विलेज है पूरा।
ಹಾಂ,
ಒಂದು ಎಕರೆ ಎಷ್ಟು ಗೊತ್ತಾ ಜಮೀನಲ್ಲಿ?
ಎಲ್ಲಿ? ಇಲ್ಲಿ.
ಒಂದೂವರೆ ಕೋಟಿ, ಒಂದೂವರೆ ಕೋಟಿ.
ಹಾಂ, ಒಂದು ಎಕರೆ ಯಾಕೆ?
ಹಾಂ, ಎಷ್ಟು ಡಿಮ್ಯಾಂಡ್ ಇದೆ.
ಏನು ಕಣ ಅಷ್ಟೊಂದು ಒಂದೂವರೆ ಕೋಟಿ?
ಅಲ್ಲ, ನಾನು ಇವತ್ತು ಬೆಳಿಗ್ಗೆ ಯಾರೋ ಕೇಳಿದೆ, ಒಂದು ಎಕರೆಗೆ ಎಷ್ಟು?
ಏ, ಒಂದೂವರೆ ಕೋಟಿ ಇರಲ್ಲ.
ಹಾಂ ನಿಜ. ಮೇನ್ ರೋಡ್ ಹೋಗೋ ಟೈಮು ಲೆಫ್ಟ್ ಸೈಡು ಲ್ಯಾಂಡ್ ಇದೆ ನೋಡಿ, ಕ್ಲೀನ್ ಮಾಡಿದ್ರು ಎಲ್ಲ, ಕಂಬ ಮಾರ್ಕ್ ಹಾಕಿದ್ರು, ಒಂದೂವರೆ ಕೋಟಿ, ಎರಡು ಕೋಟಿ.
ಹಾಂ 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 ಹಾಂ. ಓಹೋ ಹೋ, ತುಂಬ ಕಷ್ಟ ಇದೆ. ಅಂದರೆ ಇದು ನೂರು ಎಕರೆ ಇದೆ ಅಂದರೆ ಇದಕ್ಕೆ ಎಷ್ಟು ಕೋಟಿ ಆಗಿರಬೇಕು?
ಅದು ಗೌರ್ಮೆಂಟ್.
ನೋಡಿ, ಎಲ್ಲ ಕ್ರ್ಯಾಕ್ ಬಿಟ್ಟರೆ ನೋಡ್ರೆ ಭಯ ಆಯ್ತದೆ.
ಇಲ್ಲ ಇಲ್ಲ,
ಜೀವನ ಮೇಲೆ ತುಂಬ ಆಸೆ ಇದೆ ಅದಕ್ಕೆ ಕಣಣ್ಣ. ಸಖತ್ತಾಗಿದೆ.
ಹೋಗೋಣ ಹೋಗೋಣ. ಮತ್ತೆ ಕರಾಳ ರಾತ್ರಿ ಆಗಿದೆ. ಇವಾಗ ಊಟಕ್ಕೆ ಹೋಗ್ಬೇಕು ನಾನು ಕ್ಯಾಂಟೀನ್ ಹತ್ರಕ್ಕೆ. ಸೊ ಇಲ್ಲಿದ್ದವರೆಲ್ಲ ಕಳ್ಸ್ಕೊಂಬಿಟ್ಟವ್ರೆ. I am single ನಾವು, I want go alone to canteen. So ಬನ್ನಿ ಹೋಗೋಣ. ಊಟ ಮಾಡಬೇಕು ಅವರು, ಊಟ ಮಾಡಬೇಕು ಅಂದರೆ ಏನೇನೆಲ್ಲ ಮಾಡಬೇಕು ಮಾಡಬೇಕು. ಆ್ಯಕ್ಚುಲಿ ಇವತ್ತು ಖಾಲಿನೇ ಆಗಿಲ್ಲ, ನಾಳೆ ಖಾಲಿ ಮಾಡ್ತಾರಂತೆ. ನಾಳೆ ಎಷ್ಟು ಗಂಟೆ ಖಾಲಿ ಮಾಡ್ತಾರೆ ಏನು ಗೊತ್ತಿಲ್ಲ. ಬೇಗ ಖಾಲಿ ಮಾಡಿಕೊಡಿ, ನನಗೆ ಲೋಡ್ ಇದೆ ಅಂತ ಹೇಳಿದ್ದೀನಿ. ಸೊ ಜೈಲಿನ ಹೆಬ್ಬಾಗಿಲೊಳಗಡೆ ಮತ್ತೆ ಪ್ರವೇಶ. ಓಹ್, ಪರವಾಗಿಲ್ಲ ಗುರು, ಲೈಟ್ ಹಾಕ್ಬಿಟ್ಟವ್ರೆ, ಲೈಟ್ ಇದ್ದಾವೆ. ಓಹ್, ನಾನು ಲೈಟ್ ಇಲ್ಲ, ಕತ್ಲಲ್ಲಿ ಹೋಗ್ಬೇಕಲ್ಲ ಅಂದ್ಕೊಂಡಿದ್ದೆ. ಪರವಾಗಿಲ್ಲ, ಬೀದಿ ದೀಪಗಳಿದ್ದಾವೆ. ಹ್ಞೂ ಹ್ಞೂ not bad, impressive. ಎಷ್ಟು ಸತಿ ಅಂತ ಓಡಾಡಲಿ, ನನಗೆ ಜಿಗುಪ್ಸೆ ಬಂದ್ಬಿಟ್ಟೈತಲ್ಲ ಇಲ್ಲಿ ಓಡಾಡಿ ಓಡಾಡಿ. ಛೇ, ಹಂಗಾರೆ ಇನ್ನೇನು ನೋಡೋದು, ಬನ್ನಿ ಸೀದಾ ಕ್ಯಾಂಟೀನ್ ಹತ್ರ ಸಿಗುವ. ಬಾಯ್ ಬಾಯ್. ಮತ್ತು ದಾಲ್ ರೈಸು ಮತ್ತು ಇದೇನೋ ಮಾಡಿದ್ದಾರೆ ಎಕ್ಸ್ಟ್ರಾ. ಬದನೆಕಾಯಿ ಗೊಜ್ಜು. ಸೊ ಪೀಸ್ಫುಲ್ಲಿ ಇವತ್ತಿನ ಡೇನ ಮೂರು ಟೈಮು ಆರಾಮಾಗಿ ಊಟ ಮಾಡೋದ್ರಲ್ಲಿ ಕಳೆದಿದ್ದಾಯಿತು. ಸೊ ಇವತ್ತಿನ ಡೇ ಕೂಡ ಅಷ್ಟೇ ಬೇಜಾರು ಕೂಡ ಮಾಡ್ತು. ಯಾಕಪ್ಪ ಅಂದರೆ ನನ್ನ ಟಾರ್ಗೆಟ್ ಇವತ್ತು ಮಿಸ್ ಆಯಿತು. ಏನಪ್ಪ ನನ್ನ ಟಾರ್ಗೆಟು ಅಂದರೆ, ಖಾಲಿ ಮಾಡ್ಕೊಂಡಿದ್ದಿದ್ರೆ ನಾಳೆ ಚಿಕ್ಕಮಂಗ್ಳೂರಿಗೆ ಲೋಡ್ ಮಾಡ್ಬೋದಾಯಿತು. ಇಲ್ಲ ಅಂದರೆ ಇವತ್ತು ನೈಟ್ ಲೋಡ್ ಮಾಡಿದ್ದಿದ್ರು ನಾಡ್ದು ಬೆಳಿಗ್ಗೆ ನಾನು ಚಿಕ್ಕಮಂಗ್ಳೂರಲ್ಲಿ ಇರೋ ಥರ ಇರ್ಬೋದಾಗಿತ್ತು. ಬಟ್ ಎರಡೂ ಆಗಲಿಲ್ಲ. ಸೊ ಖಾಲಿ ಆಗಲಿಲ್ಲ, ಅದೇ ಬೇಜಾರಾಗಿದ್ದು. ಒಟ್ನಲ್ಲಿ ನಾಳೆ ಖಾಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬೇಗ ಖಾಲಿ ಮಾಡಿಕೊಡಿ ಅಂತ ಕೇಳಿದ್ದೀನಿ. ಏನು ಮಾಡ್ತಾರೆ ಏನು ಬಿಡ್ತಾರೆ ಅವ್ರಿಗೆ ಗೊತ್ತು. ಸೊ ವೆಯ್ಟ್ ಮಾಡುವ, we should wait to tomorrow ಮಾರ್ನಿಂಗ್ವರೆಗೂ ನೋಡೋಣ ಬನ್ನಿ. ಇವತ್ತು ಡೇ ತ್ರೀ ನಾನು ಬಂದಿದ್ದು ಲೆಕ್ಕಾಚಾರ ಹಾಕ್ಕೊಂಡ್ರೆ. ಸೊ ನಿನ್ನೆಯಿಂದ ಲೆಕ್ಕ ಹಾಕೊಂಡ್ರೆ ಡೇ ಟೂ.
ನಾನು ಶನಿವಾರ ನೈಟ್ ಬಂದಿದ್ದು. ಸೊ ನಿನ್ನೆ ಭಾನುವಾರ, ನಿನ್ನೆ ಉಳ್ಕೊಂಡು ಇವತ್ತು ಆಲ್ರೆಡಿ ಸೋಮವಾರ ಆಗಿದೆ. ನಾಷ್ಟಕ್ಕೆ ಅಂತ ಹೇಳ್ಬಿಟ್ಟು ಕ್ಯಾಂಟೀನ್ ಹತ್ರ ಹೋಗ್ತಾ ಇದ್ದೀನಿ ಫ್ರೆಶ್ ಅಪ್ ಆಗ್ಬಿಟ್ಟು. ಸೊ ಇಲ್ಲಿ ಇನ್ನೂ ಲೇಬರ್ಗಳೆಲ್ಲ ಯಾರೂ ಬಂದಿಲ್ಲ, ಒಬ್ಬೊಬ್ಬರೇ ಒಬ್ಬೊಬ್ಬರು ಬರ್ತಾ ಇದ್ದಾರೆ. ವರ್ಕೆಲ್ಲ ಸ್ಟಾರ್ಟ್ ಮಾಡ್ತಾರೆ ಅನಿಸುತ್ತೆ. ಬಟ್ ನಮ್ಮ ಗಾಡಿದು ಅನ್ಲೋಡ್ ಯಾವಾಗ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅವ್ರಿಗೆ ಫೋನ್ ಮಾಡಿದ್ರೆ ಬರ್ತಾರೆ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂತಾರೆ. ಯಾವಾಗ ಬರ್ತಾರೋ ಅದು ಯಾವಾಗ ಇಳಿಸ್ತಾರೋ ಗೊತ್ತಿಲ್ಲ. ಫಸ್ಟು ನಾಷ್ಟ ಖಾಲಿ ಆಗೋಕ್ಕೆ ಮುಂಚೆ ಹೊಟ್ಟೆಗೆ ನಾಷ್ಟ ಹಾಕೊಬಿಡೋಣ ಅಂತೇಳಿ ಹೋಯ್ತಾ ಇದ್ದೀವಿ ಕ್ಯಾಂಟೀನ್ ಹತ್ರಕ್ಕೆ. ಇವತ್ತೇನು ನಾಷ್ಟ ಇದೆ ಗೊತ್ತಿಲ್ಲ. ಫಸ್ಟ್ ಡೇ ಅಂದರೆ ನಿನ್ನೆ ಚಿತ್ರಾನ್ನ ಬೆಳಿಗ್ಗೆ, ಮಧ್ಯಾಹ್ನ ರೈಸ್ ಸಾಂಬಾರು, ಹಂಗೆ ಎರಡು ಪೀಸ್ ಚಿಕನ್ ಕೊಟ್ಟಿದ್ದರು. ಮತ್ತು ನೈಟು ದಾಲ್ ರೈಸು ಮತ್ತು ಬದನೆಕಾಯಿ ಗೊಜ್ಜು ಕೊಟ್ಟಿದ್ದರು. ಸೊ ಇವಾಗ ಏನು ಸಿಗುತ್ತೆ ನೋಡೋಣ. ಏನೇ ಸಿಗಲಿ ಆಕ್ಸೆಪ್ಟ್ ಮಾಡಲೇಬೇಕು. ಸಿಗೋದ್ರಲ್ಲೇ ಪಾಲಿಗೆ ಬಂದಿದ್ದು ಪಂಚಾಮೃತ ನಮ್ಗೆ ಇವಾಗ. ಸೊ ಅದನ್ನೇ ದೇವರು ನಮಗೆ. ಬನ್ನಿ ತಿನ್ನೋಣ, ಹೋಗಿ ನೋಡೋಣ ಏನು ಮಾಡಿದ್ದಾರೆ ಏನು ಕತೆ ಅಂತ. ಅಂತೂ ಇಂತೂ ಕ್ಯಾಬಿನ್ ಹತ್ರಕ್ಕೆ ಬಂದ್ಬಿಟ್ಟು, ಸಾರಿ ಕ್ಯಾಂಟೀನ್ ಹತ್ರಕ್ಕೆ ಬಂದ್ಬಿಟ್ವು. ನಾಷ್ಟ ಏನಿದೆ ನೋಡೋಣ. ಇವತ್ತು ಎಲ್ಲರೂ ಬಂದು ಕೆಲಸಗಳನ್ನ ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ ಬಿಲ್ಡಿಂಗಲ್ಲೂ ಕೆಲಸಗಳು ನಡೀತಾ ಇದ್ದಾವೆ. ಸೊ ನಿನ್ನೆ ರಜೆ ಇರೋದಕ್ಕೆ ಯಾರೂ ಬಂದಿರಲಿಲ್ಲ ಅನಿಸುತ್ತೆ. ಏರ್ಪೋರ್ಟ್ ಕೂಡ ಇರಂಗೈತಿ ಇಲ್ಲಿ, ತಲೆ ಮೇಲೆ ಓಡಾಡ್ತವೆ ಫ್ಲೈಟೆಲ್ಲ. ಯಾವ ಸೆಲ್ಲರ್ ಬೇಕು ಸೆಲೆಕ್ಟ್ ಮಾಡ್ಕೊಂಬಿಟ್ರಪ್ಪ ಈ ಕಡೆ ಬರೋ ವಿ ಐ ಪಿಗಳೆಲ್ಲ. ಕಂಪ್ಲೀಟ್ ಎಲ್ಲ ಕೆಲಸ ಮುಗಿದ್ಮೇಲೆ ಇಲ್ಲಿ ಡಾಂಬರ್ ಹಾಕ್ತಾರಂತೆ ಇಲ್ಲಿಗೆ ಓಡಾಡೋಕ್ಕೆಲ್ಲ. ಒಳಗಡೆ ಎಲ್ಲ ಅಲ್ಲೂ ಡಾಂಬರ್ ಬರ್ಬೋದು. ನೋಡಿ ವರ್ಕರ್ಸ್ ಎಲ್ಲ ಬರ್ತಾ ಇದ್ದಾರೆ ಇವಾಗ. ಏಯ್ ಬಡ ಮಹಾದ್ವಾರ, ಜೈಲ್ನ ಮಹಾದ್ವಾರ. ನಿನ್ನೆಯಿಂದ ಅದೇ ಸತಿ ಓಡಾಡ್ಬಿಟ್ಟು ನಾವು ಇಲ್ಲಿಗೆ. ಯಾರು ಬಂದಿಲ್ವಲ್ಲ ಗುರು ಇನ್ನು. ಥೂ, ಬೇಜಾರಾಯ್ತು. ಫೋನ್ ಮಾಡಿದ್ರೆ ಕಳಿಸ್ತೀವಿ ಕಳಿಸ್ತೀವಿ ಅಂತಾರೆ, ಮತ್ತೆ ಎರಡು ಅವರ್ ಯಾರು ಯಾರು ಬರಲ್ಲ. ಎರಡು ಅವರ್ ಆದ್ಮೇಲೆ ಪುನಃ ಫೋನ್ ಮಾಡಬೇಕು. ಇಲ್ಲ ಇಲ್ಲ ಹೇಳಿದ್ದೀನಿ ಬರ್ತಾರೆ ಬರ್ತಾರೆ ಅಂತಾರೆ, ಮತ್ತೆ ಕಟ್ ಮಾಡಬೇಕು. ಇನ್ನೂ ಎರಡು ಅವರ್ ಕಾಯ್ದು ಮತ್ತೆ ಹೇಳಿದ್ರೆ ಬರ್ತಾರಪ್ಪ ಬರ್ತಾರೆ ವೆಯ್ಟ್ ಮಾಡಿ ಅಂತಾರೆ. ಯಾವಾಗ ಬರ್ತಾರೋ ಏನೋ. ಇಲ್ಲಿ ಬೆಂಗಳೂರಿಂದನೇ ಕಳಿಸ್ಬೇಕು, ಇಲ್ಲಿ ಯಾರನ್ನೂ ಕೊಡಲ್ಲ ಲೇಬರ್ನ ಅಂತ ಹೇಳ್ಬಿಟ್ಟು ವಾದ ಮಾಡ್ತಾವ್ರೆ. ಅದಕ್ಕೆ ಇಲ್ಲಿ ಏನು ಶೆಡ್ ಹಾಕೊಂಡಿದ್ದಾರೆ ಅವ್ರನ್ನೇ ಕೇಳ್ತಾ ಇದ್ದೀನಿ. ಈ ಹುಡ್ಗನ ಕೈಲಿ ಫೋನ್ ಕೊಟ್ಟಿದ್ದೀನಿ ಮಾತಾಡು ಅಂತ ಹೇಳ್ಬಿಟ್ಟು. ಅವ್ರು ಮಾ ಯಾರೋ ಲೇಬರ್ ಇದ್ದರೆ ಅವ್ರ ಕೈಲಿ ಕೊಡಿ, ನಾನು ಅಮೌಂಟ್ ಕೊಟ್ಬಿಟ್ಟು ಅನ್ಲೋಡ್ ಮಾಡ್ಸೋಕೆ ಹೇಳ್ತೀನಿ ಅಂದರು. ಸೊ ಇವರಿಗೆ ಫೋನ್ ಕೊಟ್ಟಿದ್ದೀನಿ, ಫೋನ್ ಮಾಡಿಬಿಟ್ಟು ಮಾತಾಡ್ತಾ ಇದ್ದಾರೆ. ಶೆಡ್ಡಲ್ಲಿ ಏನೋ ಇಬ್ರು ಇದ್ದಾರೆ ಹುಡುಗರು, ಮಾತಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ತೊಗೊಂಡು ಹೋಯ್ತಾ ಇದ್ದಾನೆ ಹುಡುಗ. ಸೊ ಇಲ್ಲೇನಾರ ಎಕ್ಸ್ಟ್ರಾ ಪ್ಲೇಯರ್ಸ್ ಯಾರು ಇದ್ದರೆ ಕರ್ಕೊಂಡೋಗಿ ಅಮೌಂಟ್ ಮಾತಾಡಿ ಖಾಲಿ ಮಾಡಿಸ್ಬೇಕು. ಸದ್ಯಕ್ಕಂತೂ ಇಲ್ಲಿ ವರ್ಕರ್ ಒಳಗಡೆ ಇರೋ ಒಬ್ರು ಒಬ್ರೂ ಕೂಡ ಕೊಡಲ್ಲ ಅವರು. ಯಾಕೆಂದರೆ ನೆನ್ನೆ ಸಂಡೇ ಇರೋದ್ರಿಂದ ನಿನ್ನೆ ಎಲ್ಲ ಕೆಲಸ ಪೆಂಡಿಂಗ್ ಉಳ್ಕೊಂಡಿರುತ್ತೆ, ಇವತ್ತೆಲ್ಲ ಕಂಪ್ಲೀಟ್ ಮಾಡೋ ಬ್ಯುಸಿಲಿ ಎಲ್ಲರೂ ಇರ್ತಾರೆ. ಸೊ ಹಾಗಾಗಿ ಕೊಡಲ್ಲ. ಸೊ ಇವನು ಯಾರೋ ಮಾತಾಡ್ತಾ ಇದ್ದಾನೆ ನೋಡಿ.
कितना चाहिए, कितना देगा ना भी देखने पड़ेगा ना, फिर भी बोलो ना कितना। हाँ
इधर ही है देखो
हाँ
फ्रेम,
মানে এগুলো আনলোড করবো হালকা দিকে হালকা মাল।
हल्का हल्का माल है, वजन नहीं है।
कितना
ए पूरा गाड़ी खाली करना है,
कितना देंगे कितना
वो उसके साथ बात कर दीजिए पैसे।
হ্যাঁ করছি এখন আমি সবজি বসা দিয়েছি।
आओ ना। हेलो, हाँ कितना गाड़ी अनलोड करने का भैया? अनलोड करने का कितना पूरा गाड़ी? हाँ फुल गाड़ी अनलोड करने का कितना पैसा आप बोलो ना।
ಒಂದು ಸಾವಿರ ಹೇಳ್ದೆ, ಇವನು ಮೂರು ಸಾವಿರ ಕೇಳ್ದ. ಮಧ್ಯದಲ್ಲಿ ಫೋನಲ್ಲಿ ಮಾತಾಡ್ತಿರೋರು ಎರಡು ಸಾವಿರಕ್ಕೆ ಡೀಲ್ ಮಾಡ್ತಾವ್ರೆ. ಆದರೂ ಇವನು ಅಷ್ಟಾಗಲ್ಲ, ಇನ್ನೂ ಜಾಸ್ತಿ ಕೊಡಿ ಅಂತ ಹೇಳಿ ಮಾತಾಡ್ತಾವನೆ. ಪಕ್ಕ ಡೀಲರು. ಏ ಮೇಸ್ತ್ರಿ ಅಂತ ಹೇಳ್ಬಿಟ್ಟು ಇವ್ರ ಕೈಲಿ ಫೋನ್ ಕೊಟ್ಟರೆ ಅವ್ರು ಮಾತಾಡಿಲ್ಲ.
पच्चीस सौ दे देना, ठीक है? हाँ ठीक है, पच्चीस सौ हमारा फाइनल रेट है।
ಎರಡೂವರೆ
हम्म ठीक है। हम्म
पच्चीस हज़ार पच्चीस सौ
पच्चीस सौ पच्चीस हजार नहीं मांगा। <laughs>
क्या बोला है?
हाँ बोला अभी फोन करेगा। अभी पाँच दस मिनट गेम खेला पाँच सौ हो गया। <laughs>
दस के दस मिनट
दस मिनट दस मिनट हो गए एक कस्टमर का पाँच सौ
पाँच सौ। कल तुम गेम खेल रहे क्या?
हो गया। हाँ
क्या भाई तुम कैसे बनाते हैं?
आज पार्सल आएगा उसके लिए काम नहीं गया, नहीं तो काम जाता। काम जाने में कितना
ठीक है अभी आ जाओ, खाली करना।
हम्म रुको, कॉल करेगा अभी, एक मिनट। ए किरण कोई हमारा और एक बंदा है, इसको कॉल कर दो।
ठीक है, उन लोग सबको लेके आओ गाड़ी का
वो फोन करेगा तो पता चला।
गाड़ी का पास आ जाइए, मैं उधर ही खड़ा हूँ.
ठीक है।
ಹಿಂದಿ ಬರಲ್ಲ ಏನಿಲ್ಲ, ಹಾಂ ಹ್ಞೂ ಹ್ಞೂ ಏ ಅಂತ ಏನೇನೋ ಮಾತಾಡ್ಕೊಂಡು ಏನೋ ಮ್ಯಾನೇಜ್ ಮಾಡೋದಷ್ಟೇ. ಪರ್ಫೆಕ್ಟಾಗಂತೂ ಬರಲ್ಲ ಗುರು, ಮ್ಯಾನೇಜ್ ಮಾಡೋದಂತೂ ಪಕ್ಕಾ ಮಾಡ್ತೀನಿ, ಏನೋ ಕೈ ಸನ್ನೇನೋ ಬಾಯಿ ಸನ್ನೇನೋ ಮಾಡಿಕೊಂಡು. ಬಟ್ ಪರ್ಫೆಕ್ಟಾಗಂತೂ ಮಾತಾಡೋಕ್ಕೆ ಬರಲ್ಲ. ಅದು ಏನು ನನ್ನ ಗಾಡಿ ಡ್ರೈವಿಂಗ್ ಫೀಲ್ಡಿಗೆ ಬಂದಮೇಲೆ ನಾನು ಹಿಂದಿ ಕಲ್ತಿದ್ದು, ಅದು ಅಲ್ಪ ಸ್ವಲ್ಪ ಕಲ್ತಿರ್ಬೋದು, ಅದನ್ನೇ ಗಾಡಿಗೆ ಬಂದಮೇಲೆ ಕಲ್ತಿದ್ದು. ಅದಕ್ಕೂ ಮುಂಚೆ ನನಗೆ ಏನಂದ್ರೆ ಏನು ಬರ್ತಾ ಇರಲಿಲ್ಲ. ಸ್ಕೂಲಲ್ಲಿ ಹೇಳೋ ಪಾಠಗಳೆಲ್ಲ ನಮಗೆ ಕಿವಿಗೆ ಹೋಯ್ತಿರ್ಲಿಲ್ಲ, ಇನ್ನು ತಲೆಗೆ ಮೆದ್ಲಿಗೆಲ್ಲ ಎಲ್ಲೋಯ್ತವೆ ಹೇಳ್ರಿ. ಸೊ ಹಾಗಾಗಿ ಅವನೇ ಫೋನ್ ಮಾಡ್ತಾ ಇದ್ದಾನೆ. ಹಲೋ, ಹಾಂ ಬೈ, हाँ इधर ही है. हाँ भाई, बाईस सौ रुपया फाइनल कर दीजिए. मैं उसको उसको देता हूँ, एक मिनट फ़ोन देता हूँ उसको. हाँ हाँ ठीक है ठीक है, इसको भी बोल, इसको भी बोलना.
वीडियो बंद करो, वीडियो। पच्चीस सौ फाइनल होगा हमारा हमारा
एक मिनट बात कर दीजिए. ये भाई तुम करके दे दो भाई, दो घंटा काम करने के लिए कितना मांग रहे हो तुम?
ठीक है, दो घंटा काम करके देंगे। दो घंटा में खाली होता है क्या नहीं होता है हमको मालूम
खाली होता है, हम हमको मालूम है.
नहीं। ठीक है, मतलब हम
उधर लोडिंग एक घंटा में किया है, अब दो उतरने का अब जल्दी होता है. वो हल्का माल है, ज़्यादा हो जाने तो लेट हो जाएगा, वो हल्का माल है, ठीक है.
ठीक है भैया, तेईस सौ दे देना तब पूरा का, मतलब छब्बीस सौ दे देना तब पूरा का, तब छः सौ छः सौ हो जाएगा।
इसको पास बात कर दीजिए, बात कर दीजिए इसके साथ बात कर दीजिए भाई.
छब्बीस सौ दे देना पूरा आदमी के, तब छः सौ छः सौ करके हो जाएगा।
पाँच सौ पाँच सौ ला के आओ भाई. ए तुम क्या इतना कर रहे तुम, आराम से बैठ रहा है ना.
बोलो। हाँ। हम्म हम्म
इसको आता है पूरा लोड आता है इसको, फुला पूरा का कांटेक्ट कीजिए ना.
नहीं यार, हमारा ठेकेदार का भी ना काम है।
इसका इसका नंबर ले लो भाई, इधर नेक्स्ट टाइम आ गए तो इसको काम को कॉल करो, ये उतार देते हैं.
आप
ठीक है ठीक है, वो करते करते आ जाओ आ जाओ आ जाओ भाई, बात करके आ जाओ।
वो छब्बीस छब्बीस सौ नहीं, छब्बीस सौ छब्बीस सौ छब्बीस सौ दे देना। छब्बीस सौ, छब्बीस सौ नहीं, छब्बीस सौ। हाँ।